ಇದು ಒಂದು ರೀತಿ ಇನ್ನೂ ಹೆಚ್ಚಿನ ಬಲ ಇದನ್ನು ಒಂದೇಳ್ತೀನಿ ಬಿ ಜೆ ಪಿ ಅವರಿಗೆ ಸಿದ್ದರಾಮಯ್ಯ ಅವರು ಇನ್ನೂ ಶಕ್ತಿಶಾಲಿ ಆಗಿದ್ದಾರೆ ಇವತ್ತು ನೀವು ಎಷ್ಟು ಅವ್ರ ಹಿಂದೆ ನೀವು ಈ ಥರ ಬೀಳ್ತೀರಾ ಈಗ ಮೊನ್ನೆ ಪಾದಯಾತ್ರೆ ಬಿ ಜೆ ಪಿಯವ್ರ ಪಾದಯಾತ್ರೆ ಫ್ಲಾಪ್ ಶೋ ಕಾಂಗ್ರೆಸ್ಸಿನ ಪಾದಯಾತ್ರೆ ಕಾಂಗ್ರೆಸ್ಸಿನ ಸಭೆ ಎಷ್ಟು ಜೋರಾಗಿ ನಡೀತು ಆಯಿತಾ ನೀವು ಎಷ್ಟು ನೀವು ಸಿದ್ದರಾಮಯ್ಯ ಅವ್ರನ್ನ ಈ ರೀತಿ ನೀವು ಟಾರ್ಗೆಟ್ ಮಾಡ್ತೀರಾ ಅಷ್ಟು ಇನ್ನೂ ಅವ್ರು ಎತ್ತರಕ್ಕೆ ಹೋಗ್ತಾರೆ ಇನ್ನೂ ಜನಪ್ರಿಯರಾಗ್ತಾರೆ ಜನ ಹಿಂದೆ ಇನ್ನೂ ಹೆಚ್ಚಾಗಿ ನಿಲ್ತಾರೆ ಯಾಕೆಂದರೆ ರಾಜ್ಯದ ಜನತೆಗೆ ಮತ್ತು ಅವ್ರ ಮುಖ್ಯಮಂತ್ರಿ ಹಿಂದೆ ಆಗಿದ್ದಾಗ ಮತ್ತು ಇವಾಗ ಒಳ್ಳೆಯ ಕೆಲಸ ಮಾಡಿ ಜನರಿಗೆ ಸೇವೆ ಮಾಡ್ತಾಯಿದ್ದಾರೆ ಮತ್ತು ಅವರನ್ನು ನೀವು ಈ ರೀತಿಯಾಗಿ ಮುಗಿಸೋದಕ್ಕೆ ನೀವು ಏನು ಮಾಡಿದ ಮಾಡುವಂಥ ಸಂಚು ಮಾಡಿದ್ದೀರಾ ಇದು ನಿಮಗೆ ನಿಮ್ಮ ಮುಖಭಂಗಾಗತ್ತೆ ತಿರುಗೇಟಾಗ್ತದೆ ಮತ್ತು ಉಪ ಚುನಾವಣೆಯಲ್ಲಿ ಗ ಉಪಚುನಾವಣೆ ಬಿಡಿ ಅದೇನು ದೊಡ್ಡ ವಿಚಾರ ಏನಲ್ಲ ಅದು ಉಪಚುನಾವಣೆ ಬರ್ತದೆ ಹೋಗ್ತದೆ ಅದು ಬೇರೆ ವಿಷಯ ನೂರು ಮೂವತ್ತಾರು ಸ್ಥಾನ ಗೆದ್ದಿರುವಂಥ ಒಂದು ಪಕ್ಷ ನಮ್ಮದಿದು ಕರ್ನಾಟಕದಲ್ಲಿ ಆಯಿತಾ ಅದರಿಂದ ಇದನ್ನು ನೀವು ಈ ರೀತಿಯಾದಂಥ ಒಂದು ಈ ಕುಟಿಲ ರಾಜಕಾರಣ ಈ ಕೆಳಮಟ್ಟದ ರಾಜಕಾರಣ ಭಾರತೀಯ ಜನತಾ ಪಾರ್ಟಿ ಅನೈತಿಕ ಮತ್ತು ಯಾವುದೇ ಒಂದು ಆಧಾರ ಅಧರ್ಮದ ಕೆಲಸಗಳನ್ನು ಇವತ್ತು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ ಅದು ಇವತ್ತು ಸ್ಪಷ್ಟ ಆಯಿತು ಯಾವ ರೀತಿಯಾಗಿ ಬೇರೆ ಬೇರೆ ರಾಜ್ಯಗಳು ಮಾಡಿ ಮಾ ಮಾಡಕ್ಕೆ ಹೊರಟಿದ್ದಾರೆ ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಅದೇ ರೀತಿ ಮಾಡ್ತಾ ಇದ್ದಾರೆ ಉಪಚುನಾವಣೆ ಉಪಚುನಾವಣೆ ಇದು ಅದಕ್ಕೂ ಏನು ರೀ ಸಂಬಂಧ ಇದು ದೊಡ್ಡ ವಿಷಯ ಇದು ಯಾಕೆಂದರೆ ಇದು ಷಡ್ಯಂತ್ರ ಇದು ಇದು ದೊಡ್ಡ ಕಾನ್ಸ್ಪಿರಸಿ ಏನೂ ಇಲ್ಲ ಆ ಕೇಸ್ನಲ್ಲಿ ಅದಕ್ಕೋಸ್ಕರ ನೀವು ಸ್ಯಾಂಕ್ಷನ್ ಕೊಡ್ತೀರಾ ಅಂತ ಹೇಳಿದ್ರೆ ಇದು ದೊಡ್ಡ ಕಾನ್ಸ್ಪಿರಸಿ ನಡೀತಾ ಇದೆ ಇದು ಹೇಗಾದರೂ ಮಾಡಿ ಸಿದ್ದರಾಮಯ್ಯ ಮುಗಿಸ್ಬೇಕು ಅಂತ ದೊಡ್ಡ ಕಾನ್ಸ್ಪಿರಸಿ ಇವತ್ತು ಕೇಂದ್ರ ಸರ್ಕಾರ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಅವ್ರು ಮಾಡ್ತಾ ಇದ್ದಾರೆ ಇದನ್ನು ನಾವು ಎದುರಿಸ್ತೀವಿ ನಮ್ಗೆ ಯಾವ ಭಯ ಭೀತಿ ಇಲ್ಲ ಇನ್ನೊಂದು ಪಾದಯಾತ್ರೆಗೆ ಬಿಜೆಪಿಯ ಏನಾದರೂ ಮಾಡಲಿ ಮೊನ್ನೆ ಪಾದಯಾತ್ರೆಯನ್ನು ನೋಡ್ದು ಏನೇನಾಯ್ತು ಅಂತ ಈಗ ವಿಜೇಂದ್ರ ಕುರ್ಚಿನೇ ಅಲ್ಲಾಡ್ತಾ ಇದೆ ಇನ್ನೇನು ನಡೀತದೋ ಗೊತ್ತಿಲ್ಲ ಆಯ್ತಾ ಅವ್ರು ಅವ್ರು ಮಾಡಲಿ ಸಿ ರಾಜಕೀಯ ಮಾಡಲಿ ಪಾದಯಾತ್ರೆಗಳು ಮಾಡಲಿ ಹೋರಾಟ ಮಾಡಲಿ ಆದರೆ ನೀವು ನೇರವಾದಂಥ ರಾಜಕಾರಣ ಮಾಡಿ ನೇರವಾದಂಥ ರಾಜಕಾರಣ ಮಾಡಿ ಈ ಥರದ ನೀವು ಷಡ್ಯಂತ್ರ ಕಾನ್ಸ್ಪಿ ಅಧಿಕಾರ ದುರುಪಯೋಗ ಸಂವಿಧಾನ ಬಾಹಿರವಾಗಿ ನೀವು ಒಬ್ಬರಿಗೆ ತೊಂದರೆ ಕೊಡಬೇಕು ಅವ್ರಿಗೆ ಒಂದು ಒಂದು ರೀತಿ ಅವರಿಗೆ ಎಲ್ಲ ರೀತಿ ಅಗೌರವ ಅವಮಾನ ಮಾಡಬೇಕು ಅಂತ ನೀವು ಹೊಡ್ತೀರಲ್ಲ ಇದು ನಿಮ್ಗೆ ತಿರುಗು ಬಾಣ ಆಗ್ತದೆ ನಮಗೆ ಯಾವುದೇ ಭಯ ಭೀತಿ ಇಲ್ಲ ನಾವು ಇದನ್ನು ಎದುರಿಸ್ತೀವಿ ಗೆಲ್ತೀವಿ ಇನ್ನೂ ಹೆಚ್ಚಿನ ಒಂದು ನಮ್ಮ ನಮ್ಮ ಇನ್ನೂ ಹೆಚ್ಚಾಗ್ತದೆ ಕಾಂಗ್ರೆಸ್ಗೆ ಇದು ಒಂದು ರೀತಿ ಇನ್ನೂ ಹೆಚ್ಚು ಶಕ್ತಿ ಕೊಡುವಂಥ ಒಂದು ಘಟನೆ ಇವತ್ತು ನಡೆದಿದೆ ಅಂತ ನಾನು ಹೇಳಕ್ಕೆ ಬಯಸ್ತೇನೆ